ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ, ಹೇಳಣ್ಣ.
ಇದೊಂದು ಟಾಟಾ ಏಸ್ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ, ಹೌದಣ್ಣ.
ಎಷ್ಟು ಮಾಡೋದು ಇದು?
18 ಅಣ್ಣ.
18. ಓನರು?
ತಗೊಳೋರು ನಾಲ್ಕನೇ ಓನರ್ ಅಣ್ಣ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ ಗಾಡಿ?
ಹ್ಞೂ, ಫ್ರೆಶ್ ಡಾಕ್ಯುಮೆಂಟ್ಸ್ ಅಣ್ಣ.
ಲೋನ್ ಏನಾರು ಇದೆಯಾ ಗಾಡಿ ಮೇಲೆ?
ಲೋನ್ ಏನಿಲ್ಲ ಅಣ್ಣ, ಫುಲ್ ಕ್ಯಾಶ್ ಎಲ್ಲ ಇರೋದು.
ಗಾಡಿ ರನ್ನಿಂಗ್ ಆಗಿರೋದು ಎಷ್ಟಾಗಿದೆ?
ಗಾಡಿ ರನ್ನಿಂಗ್ ಒಂದು 80,000 1 ಲಕ್ಷ ಇಟ್ಟಿರ್ಬೇಕಣ್ಣ.
ಟೈರ್ಗಳನ್ನು?
ಹಾಂ, ಟೈರ್ಗಳನ್ನ ಒಂದು 70% ಇದೆ ಅಣ್ಣ.
ಯಾವುದು, ಗೋಲ್ಡಾ HT ಇದು?
ಗೋಲ್ಡ್ ಅಣ್ಣ, TATA Ace Gold ಅಣ್ಣ.
ಟಾಟಾ Ace Gold, petrol ಡೀಸೆಲಾ?
ಡೀಸೆಲ್ ಅಣ್ಣ.
ಡೀಸೆಲ್ ಗಾಡಿ ಎಷ್ಟು ಕೊಡ್ತದೆ ಮೈಲೇಜು?
ಹಾಂ, ಬರ್ತಾಣ, ಒಂದು 18 ಹಿಂಗೆ ಬರ್ತಾಣ.
18 ಕೊಡ್ತದಾ?
ಹಾಂ.
ಇದು ಎಕ್ಸ್ಟ್ರಾ ಫಿಟೆಡ್ ಏನಾರು ಮಾಡಿಸಿದ್ದೀರಾ ಗಾಡಿಗೆ?
ಹಾಂ, ಒಳಗೆ ಡ್ಯಾಶ್ ಬೋರ್ಡ್ ಎಲ್ಲ ನೀಟ್ನೆಸ್ ಮಾಡಿಸಿವಣ್ಣ ಒಳಗೆ.
ಹೌದಾ? ಸಿಸ್ಟಮ್ ಎಲ್ಲ ಹಾಕ್ಸಿದ್ದೀರಾ?
ಹಾಂ, ಸಿಸ್ಟಮ್ ಎಲ್ಲ ಇದೆ ಅಣ್ಣ.
ಸಿಸ್ಟಮ್ ಐತೆ, ಲೈಟಿಂಗ್ಸ್ ಇದೆಯಾ?
ಹಾಂ ಹಾಂ, ಲೈಟಿಂಗ್ಸ್ ಸುತ್ತ ಲೈಟಿಂಗ್ಸ್ ಎಲ್ಲ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿವಣ್ಣ.
ಸುತ್ತೆಲ್ಲ ಲೈಟಿಂಗ್ಸ್ ಮಾಡಿಸಿದ್ದೀರಾ?
ಹಾಂ.
ಹ್ಞೂ, ಓಕೆ ಓಕೆ. ಗಾಡಿ ಆಕ್ಸಿಡೆಂಟ್ ರಿಪೇಂಟ್ ಈ ಥರ ಇರ್ತಾನೆ?
ಏನೇನಿಲ್ಲ, ಆಕ್ಸಿಡೆಂಟ್ ರಿಪೇಂಟ್ ಈ ಥರ ಏನಿಲ್ಲ ಅಣ್ಣ.
ಡೆಂಟು ಕ್ರ್ಯಾಚಸ್ ಏನಿಲ್ಲ?
ಏನಿಲ್ಲ ಅಣ್ಣ.
ಹ್ಞೂ ಹ್ಞೂ ಎಲ್ಲಿ ಬರ್ತದೆ ಲೊಕೇಶನ್ ಇದು?
ಅಣ್ಣದು ರಾಯಚೂರು ಜಿಲ್ಲೆ ಮಸ್ಕಿ ತಾಲೂಕು ಗುಡಿಯಾಳದಾಗ ಬರ್ತಣ್ಣ. ಇರೋದು ಗಾಡಿ ಬೆಂಗ್ಳೂರಾಗ ಐತೆ ಅಣ್ಣ.
ಇವಾಗ ಬೆಂಗಳೂರಲ್ಲಿ ಇದೆಯಾ?
ಹಾಂ ಅಣ್ಣ.
ಬೆಂಗಳೂರು ಯಾವ ಏರಿಯಾದಲ್ಲಿ?
ಹಾಂ, ಮಾರತ್ತಹಳ್ಳಿ ಅಣ್ಣ, ನಾಗಸಂದ್ರ.
ನಾಗಸಂದ್ರ.
ಹಾಂ.
ಲೋನ್ ಐತೆ ಗಾಡಿ ಮೇಲೆ?
ಲೋನ್ ಇಲ್ಲ ಅಣ್ಣ, ಫುಲ್ ಕ್ಯಾಶ್.
ಲೋನ್ ಇಲ್ಲ. ಹ್ಞೂ ಹ್ಞೂ ಈಗ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಹ್ಞೂ. ಅಣ್ಣ, ಒಂದು 3.40 ಹೇಳ್ತವಣ್ಣ. ನಿಮ್ಮ ಕಡೆಯಿಂದ ಬಂದ್ರೆ ಒಂದು 5-10 ಸಾವಿರ ಹೆಚ್ಚು ಕಮ್ಮಿ ಮಾಡ್ತವಣ್ಣ.
ಈಗ ಹೇಳ್ತಿರೋದೆಷ್ಟು, 3 ಲಕ್ಷದ?
40,000 ಅಣ್ಣ.
3.40. ರನ್ನಿಂಗ್ ಆಗಿರೋದೆಷ್ಟು ಗಾಡಿ?
ಆಗಿರ್ತಣ್ಣ, 80,000ನ ಒಟ್ಟು 1 ಲಕ್ಷ ಒಳಗಾಗಿರ್ತಣ್ಣ.
ಹೌದಾ?
ಹಾಂ.
3.40 ಹೇಳ್ತೀರಾ, ಒಂದು 10,000 ಬಿಟ್ಟು ಕೊಡ್ತೀರಾ?
ಹಾಂ, ನಿಮ್ಮ ಚಾನಲ್ ಕಡೆ ಬಂದಣ್ಣ.
ಹ್ಞೂ, 3.30 ಫೈನಲಾ?
ಹಾಂ ಅಣ್ಣ.
ಓನರ್ಶಿಪ್ ಎಷ್ಟಂದ್ರೆ ಇದು?
ತಗೊಂಡ್ರೆ ನಾಲ್ಕು ಅಣ್ಣ.
ತಗೊಂಡ್ರೆ ನಾಲ್ಕನೇ ಓನರು.
ಹಾಂ ಅಣ್ಣ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಆಯ್ತು, ಸರಿ, ಓಕೆ.
Thank you.